ಹಾಯ್, ಹಲೋ, ನಮಸ್ಕಾರ. Welcome to Anika Vlogs Kannada YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. Thank you so much ನನ್ನ ವೀಡಿಯೋ ನೋಡ್ತಿರೋದಕ್ಕೆ. ಸೊ ನಾನು ನಿನ್ನೆ ನಾನು ಕಿಚನ್ನ ಫ್ರಿಡ್ಜ್ ಕ್ಲೀನಿಂಗ್ ಮಾಡಿದ್ದೆ. ಸೊ ಅದಾದಮೇಲೆ ದೋಸೆ ಹಿಟ್ಟಿಗೆ ರುಬ್ಬಿದ್ದೆ. ಅದನ್ನು ಇವಾಗ ನಾನು ಬೆಳಗ್ಗೆ ದೋಸೆ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಎಲ್ರಿಗೂ ಕೂಡ ಬೆಳಗಿನ ಶುಭೋದಯಗಳು. ಆ್ಯಂಡ್ ನೋಡಿ, ಬೆಳಿಗ್ಗೆನೇ ನನಗೆ ಅಡುಗೆ ಮನೆ ತಕ್ಷಣ ಎಲ್ಲಿ ಅದು ಉಬ್ಬೋಗ್ಬಿಟ್ಟಿರುತ್ತೋ ಸುರಿದೋಗ್ಬಿಟ್ಟಿರುತ್ತೋ ಅಂತ ಅಂದ್ಕೊಂಡೆ. ಬಟ್ ನೀಟಾಗಿ ತುಂಬ ಚೆನ್ನಾಗಿ ಉಬ್ಬಿದೆ. ಬಟ್ ಅಷ್ಟೊಂದಿಲ್ಲ, ಕ್ವಾಂಟಿಟಿ ಕಡಿಮೆ ಹಾಕಿರೋದ್ರಿಂದ ಅಷ್ಟೊಂದೇನಿಲ್ಲ. ಪಾತ್ರೆ ದೊಡ್ಡದೇ ಇಟ್ಟಿದ್ದೆ, ಉಬ್ಬೋಗಬಾರ್ದು ಮತ್ತೆ ಒಂದು ಕೆಲಸ ಆಗಬಾರ್ದು ಅಂತ. ಸಿಕ್ಕಾಪಟ್ಟೆ ಸ್ಮೂತಾಗಿ ಸಿಕ್ಕಾಪಟ್ಟೆ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು ದೋಸೆ ಹಿಟ್ಟಂತೂ. ಸೊ ನಾನು ದಿನನಿತ್ಯ ಮಿಸ್ ಇಲ್ಲದೆ ಲೆಮನ್ ವಾಟ್ರ್ ಕುಡ್ದೇ ಕುಡಿತೀನಿ. ಸೊ ನನ್ನ ದಿನ ಸ್ಟಾರ್ಟ್ ಆಗೋದೇ ಲೆಮನ್ ವಾಟ್ರಿಂದ. ನೋಡಿ, ಈ ರೀತಿ ನಾನೊಂದು ಗ್ಲಾಸ್ನ ತೊಗೊಂಡು ಅದಕ್ಕೆ ಲೆಮನ್ನ ಹಿಂಡ್ಕೊಂಡು ಬಿಸಿ ನೀರನ್ನು ಕಾಯಿಸಿ ಅದರೊಳಗಡೆ ಹಾಕಿ ಬೆಚ್ಚಗೆ, ಅಂದರೆ ತುಂಬ ಸುಡೋದಲ್ಲ, ಬೆಚ್ಚಗಿನ ಬಿಸಿ ನೀರನ್ನು ಹಾಕಿ ಅದನ್ನು ಒಂದು ಗ್ಲಾಸ್ ಡೈಲಿ ಕುಡಿತೀನಿ. ಇದರಿಂದ ಮೆಟಬಾಲಿಸಮ್ ಬೂಸ್ಟ್ ಆಗುತ್ತೆ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಬರಲ್ಲ. ಬೇರೆ ಯಾರಿಗಾದರೂ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ದರೆ ಇದನ್ನು ಟ್ರೈ ಮಾಡಿ, ಬೆಸ್ಟ್ ರೆಮಿಡಿ. ಆ್ಯಂಡ್ ಅದಾದಮೇಲೆ ಟಿಫನ್ಗೆ ಅಂತ ಹೇಳಿಬಿಟ್ಟು ಆಲೂಗೆಡ್ಡೆ ಪಲ್ಯ ಹಾಗೆ ದೋಸೆ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನೋಡಿ, ಈ ರೀತಿ ಫಸ್ಟು ಪಲ್ಯಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವೆಲ್ಲ ರೆಡಿ ಮಾಡಿ ಇಟ್ಕೊಂಡೆ, ಕಟ್ ಮಾಡಿಕೊಂಡು. ಅದಾದಮೇಲೆ ಪಾತ್ರೆನ ಇಟ್ಟು ಅದಕ್ಕೆ ಎಣ್ಣೆ ಕಾಯೋದಕ್ಕಿಟ್ಟು ಸಾಸಿವೆ ಹಾಕಿ ಕರಿಬೇವು ಹಾಕಿದೆ, ಹಾಗೆ ಸ್ವಲ್ಪ ಕಡಲೆಬೇಳೆ ಹಾಕಿದ್ದೀನಿ. ಸೊ ಅದಷ್ಟು ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ, ಹಾಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡೆ. ಎಣ್ಣೆ ತುಂಬ ಬೇಗ ಕಾದಿತ್ತು, ಹಾಗಾಗಿ ನಾನು ಸ್ವಲ್ಪ ಬೇಗ ಬೇಗನೆ ಎಲ್ಲ ಹಾಕ್ಕೊಂಡೆ. ಸೊ ಅದಾದಮೇಲೆ ಸಣ್ಣ ಗುದ್ದಕ್ಕೆ ಹಚ್ಚಿರುವಂಥ ಈರುಳ್ಳಿನೂ ಹಾಕ್ಕೊಂಡೆ. ಅದು ಕೂಡ ಸ್ವಲ್ಪ ಕೆಂಪಗಾಗಲಿ, ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಅಂದ್ಬಿಟ್ಟು ಈ ರೀತಿ ನಾನು ಇದು ಮಾಡ್ತಾಯಿದ್ದೆ. ಆಯಿಲ್ ಸಾಕಾಗ್ತಿಲ್ವೋ ಏನೋ ಗೊತ್ತಿಲ್ಲ, ಹೊಗೆ ಬರ್ತಾಯಿತ್ತು. ಬಟ್ ಆದರೆ ನಾನು ಗೊತ್ತಾಯಿತು ಪಾತ್ರೆ ಸೀದಿದೆ ಅಂತ. ಸೊ ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ತಾಯಿದ್ದೀನಿ. ಅರಿಶಿನ ಪುಡಿನ ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಫ್ರೈ ಹಾಕಿದ ಮೇಲೆ ಆದಷ್ಟು ಲೋ ಫ್ಲೇಮಲ್ಲೇ ಮಾಡೋದು ಒಳ್ಳೆಯದು ಈ ರೀತಿ ಪಲ್ಯಗಳನ್ನೆಲ್ಲ. ಅದಕ್ಕೆ ಈರುಳ್ಳಿ ಮೆತ್ತಗಾಗಿದೆ ಅನ್ನಿಸ್ತು, ಸೊ ಉಪ್ಪು ಹಾಕಿದೆ, ಇನ್ನೂ ಸ್ವಲ್ಪ ಮೆತ್ತಗಾಗಲಿ ಬೇಗ ಅಂತ. ಯಾಕಂದರೆ ಈರುಳ್ಳಿ ತುಂಬ ಕ್ರಂಚಿ ಕ್ರಂಚಿ ಸಿಕ್ಕಿದ್ರೆ ಅಷ್ಟು ಚೆನ್ನಾಗಿರಲ್ಲ ಆಲೂಗೆಡ್ಡೆ ಪಲ್ಯಕ್ಕೆ, ಅದಕ್ಕೋಸ್ಕರ. ಸೊ ನೋಡಿ, ಈ ಥರ ನಾನು ಈರುಳ್ಳಿನ ಹಾಕಿಬಿಟ್ಟು ನೆಕ್ಸ್ಟು ಆಲೂಗೆಡ್ಡೆನ ಬೇಯಿಸ್ಕೊಂಡು ಅದ್ರ ಜೊತೆಗೆ ಅದನ್ನು ಸ್ಮ್ಯಾಶ್ ಮಾಡ್ದೇ ಸಣ್ಣ ಸಣ್ಣ ಕ್ಯೂಬ್ಸ್ ಆಗಿನೇ ಈ ರೀತಿ ಕಟ್ ಮಾಡಿಕೊಂಡೆ. ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪದಾಗಿ ಆಲೂಗೆಡ್ಡೆ ಸಿಗ್ತಾಯಿದ್ರೇ ಅದು ಒಂಥರ ಟೇಸ್ಟು. ಹಾಗಾಗಿ ಅದಾದಮೇಲೆ ಕರ್ಬೇವಿನ ಸೊಪ್ಪನ್ನು ಹಾಕಿದೆ. ಫೈನಲಾಗಿ ಸ್ಮ್ಯಾಶ್ ಆಗಿ ತಿರುಗಿಸಿದ ಮೇಲೆ ಈ ಥರ ಆಯಿತು. ಬೇಕು ಅಂದರೆ ಮತ್ತೆ ಇನ್ನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ಆ್ಯಡ್ ಮಾಡ್ಕೋಬೋದು. ನಿಜವಾಗ್ಲೂ ತುಂಬ ರುಚಿಯಾಗಿ, ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿತ್ತು. ತಿನ್ನೋಕ್ಕಂತೂ ಸಖತ್ತಾಗಿತ್ತು. ಆ್ಯಂಡ್ ಈ ಆಲೂಗೆಡ್ಡೆ ಪಲ್ಯ ರೆಡಿ ಆದಮೇಲೆ ಅದು ದೋಸೆನ ಹಾಕೋಕ್ಕೆ ಅಂತ ಹೊಸ ತವ ತಗೊಂಡೆ. ಬಟ್ ಆ ಹೊಸ ತವಾದಲ್ಲಿ ನಿಜವಾಗ್ಲೂ ಎಷ್ಟು ಕೆಲಸ ಆಯಿತು ಅಂದರೆ ಎದ್ದೇಳಲಿಲ್ಲ. ಬಟ್ ನಾನು ಅದನ್ನು ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಬಟ್ ಎದ್ದೇಳಲಿಲ್ಲ. ಅದಾದಮೇಲೆ ನಾರ್ಮಲ್ ತವಾನ ತೊಗೊಂಡು ನಾನು ಈ ರೀತಿ ಆಯಿಲನ್ನು ಎಲ್ಲ ಇದು ಮಾಡಿ ಸ್ವಲ್ಪ ಬಿಸಿನೀರಲ್ಲಿ ನಾನು ಈ ಥರ ಟೆಸ್ಟ್ ಮಾಡ್ತೀನಿ, ಕಾದಿದೆಯಾ ಇಲ್ವಾ ಅಂತ. ಸೊ ಆಯಿತು. ಅದಾದಮೇಲೆ ನಾನು ಈ ರೀತಿ ದೋಸೆ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ದೋಸೆನ ಹಾಕೋತಾ ಇದ್ದೀನಿ. ಬಟ್ ಏನೇ ಆದರೂ ದೋಸೆನ ನಾರ್ಮಲಾಗಿ ದೊಡ್ಡ ತವಾದಲ್ಲಿ ಹಾಕಿದ್ರೇ ಚೆನ್ನಾಗಿರುತ್ತೆ. ನಂದು ಪುಟಾಣಿ ತವ, ಹಾಗಾಗಿ ಅದಷ್ಟು ಚೆನ್ನಾಗಿ ಅನ್ನಿಸ್ಲಾ ಇಲ್ಲ. ಬಟ್ ದೋಸೆ ಮಾತ್ರ ತುಂಬ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಚೆನ್ನಾಗೇ ಬಂದಿತ್ತು. ವಿಡಿಯೋದಲ್ಲಿ ಮಾತ್ರ ಹೇಗೆ ಬರ್ತಾಯಿದೆಯೋ ಅದಂತೂ ನನಗೆ ಗೊತ್ತಿಲ್ಲ. ಆ್ಯಂಡ್ ಇದು ನಾನು ಸ್ವಲ್ಪ ಆಯಿಲೆಲ್ಲ ಕಡಿಮೆನೇ ತಿನ್ನೋದು, ಹಾಗಾಗಿ ನಾನು ದೋಸೆಗೆ ಆಯಿಲನ್ನು ಹಾಕಿಲ್ಲ. ಬಟ್ ಆಯಿಲ್ ಹಾಕಿದರೆ ಇನ್ನೂ ಕ್ರಿಸ್ಪಿಯಾಗಿ ಬರ್ತಾಯಿತ್ತು. ಬಟ್ ಈ ದೋಸೆನ ಬಿಸಿ ಬಿಸಿ ತಿಂದ್ರೇ ಚೆನ್ನಾಗಿರುತ್ತೆ. ಉರಿ ಜಾಸ್ತಿ ಇಟ್ಟಿದ್ರಿಂದ ಮೊದಲನೇ ದೋಸೆ ಆಗಿರೋದ್ರಿಂದ ಕೂಡ ಕಲ್ಲು ಚೆನ್ನಾಗಿ ಕಾದಿತ್ತು, ಹಾಗಾಗಿ ಸ್ವಲ್ಪ ಕೆಂಪಗಾಯಿತು. ಬಟ್ ತುಂಬ ಕ್ರಿಸ್ಪಿಯಾಗಿ, ತುಂಬ ಟೇಸ್ಟಿಯಾಗಿ, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಆಗೋ ಮುಖಾಂತರ ಸಪೋರ್ಟ್ ಮಾಡಿ. ಇದೇ ರೀತಿಯ ವೀಡಿಯೋಸ್ಗಳು, ಡೈಲಿ ನನ್ನ ರೊಟೀನ್ಗಳು, ಹಾಗೆ ಕೆಲವೊಂದು ರೆಸಿಪಿಗಳು, ಹಾಗೆ ಕೆಲವೊಂದು ಇನ್ಫಾರ್ಮೇಷನ್ಗಳು, ಈ ರೀತಿ ಕೆಲವೊಂದು ಮೋಟಿವೇಶನ್ಗಳು ಈ ರೀತಿ ಎಲ್ಲ ಸಿಗ್ತಾ ಇರುತ್ತೆ. ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನ್ನ ಲೈವ್ ಕೂಡ ನೀವು ಆಗಾಗ ನೋಡ್ಬೋದು. ನನ್ನ ಲೈವಲ್ಲೂ ಕೂಡ ಕೆಲವೊಂದು ಮೋಟಿವೇಶ್ನಲ್ ಸ್ಪೀಚ್ ಕೂಡ ಸಿಗುತ್ತೆ, ಹಾಗಾಗಿ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ದೋಸೆ ಎಲ್ಲ ಆಯಿತು ಕಂಪ್ಲೀಟಾಗಿ ನಾನು ಅದನ್ನು ಸರ್ವ್ ಮಾಡ್ತಾ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ನಾನು ಆಗಲೇ ಹೇಳಿದೆ ನಿಮಗೆ ತವಾಯಿಂದ ಹಾಳಾಯಿತು ಅಂತ. ಇಲ್ಲಿ ನೋಡಿ ಸೈಡಲ್ಲಿ ಇಟ್ಟಿದ್ದೀನಿ, ರೈಟ್ ಸೈಡು. ಅದು ದೋಸೆ ಎದ್ದೇಳಲೇ ಇಲ್ಲ, ಹೊಸ ತವ ಅದು, ಅದನ್ನು ಪಳಗಿಸ್ಬೇಕು. ಬಟ್ ನಾನು ಅದನ್ನು ಮರ್ತು ಬಿಟ್ಟು ಡೈರೆಕ್ಟಾಗಿ ಇಟ್ಬಿಟ್ಟೆ. ಬಟ್ ಅದರಿಂದ ಎರಡು ದೋಸೆ ವೇಸ್ಟ್ ಆಯಿತು. ಆಮೇಲೆ ನೆನಪಾಯಿತು, ಅಯ್ಯೋ ಹೊಸ ತವ ಅಲ್ವಾ, ಹುಣಸೆ ಹುಳಿಯಿಂದ ಪಳಗಿಸ್ಬೇಕಿತ್ತು, ಮರ್ತ್ಕೊಂಡೆ ಅಂತ. ಸೊ ಅದಾದಮೇಲೆ ಈ ಥರ ದೋಸೆ ಎಲ್ಲ ರೆಡಿ ಆದಮೇಲೆ ನಾನು ಇದನ್ನು ಸರ್ವ್ ಮಾಡಿಕೊಂಡೆ. ನಿಜವಾಗ್ಲೂ ಎಷ್ಟು ಟೇಸ್ಟಿಯಾಗಿ, ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿತ್ತು ಅಂದರೆ ತಿಂದೋರ ಹತ್ರ ಹೇಳೋಕ್ಕೆ ಸಾಧ್ಯ. ಬಟ್ ನಿಮ್ಗೆ ಅನಿಸ್ಬೋದು ನಾರ್ಮಲ್ಲು, ಅದರಲ್ಲಿ ಏನು ಸ್ಪೆಷಾಲಿಟಿ ಅಂತ. ಅದು ಹಿಟ್ಟು ಮಾತ್ರ ಚೆನ್ನಾಗಿ ಉಬ್ಬಿ ಬಂದಿದ್ದರಿಂದ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತು, ಹಾಗಾಗಿ ನಾನು ಹೇಳಿದೆ. ಆ್ಯಂಡ್ ಯಾರೆಲ್ಲ ವೀಡಿಯೋನ ನೋಡಿದ್ರಿ, thank you so much. ವಿಡಿಯೋಗೊಂದು like ಕೊಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ರೆಸಿಪೀಸು, ಸಿಂಪಲ್ ರೆಸಿಪೀಸು, ಹಾಗೆ ವೀಡಿಯೋಸ್ನ ಅಪ್ಲೋಡ್ಸ್ ಬರ್ತಾ ಇರುತ್ತೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much.